ಭಗವಂತ ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ಈ ಜಗತ್ತು ಒಂದು ವೃಕ್ಷ. ವೃಕ್ಷ ಅಂದರೆ ಅಶ್ವತ್ಥ ವೃಕ್ಷ ಇದು. ಇದಕ್ಕೆ ಆಧಾರ, ಆಶ್ರಯ ಭಗವಂತ. ಜಗತ್ತಿಗೆ ಆಶ್ರಯನಾದ ಭಗವಂತನ ಮಹಿಮೆಯನ್ನು ವರ್ಣಿಸುವಂತಹ ಅಧ್ಯಾಯ ಇದು. ಆದ ಕಾರಣ ಇದಕ್ಕೆ ಪುರುಷೋತ್ತಮ ಯೋಗ ಅಂತ. ಇದು ಪ್ರತಿನಿತ್ಯ ನಮ್ಮಲ್ಲಿ ಪಾರಾಯಣ ಮಾಡುವ ಸಂಪ್ರದಾಯ. ಊಟಕ್ಕೆ ಮೊದಲು 20 ಶ್ಲೋಕಗಳ 15ನೆಯ ಅಧ್ಯಾಯ ಪುರುಷೋತ್ತಮ ಯೋಗ ಪಾರಾಯಣ ವಿಶಿಷ್ಟವಾದ ಫಲವನ್ನು ತಂದುಕೊಡುವಂಥದ್ದು, ಭಗವಂತನ ಚಿಂತನೆಯನ್ನು ತಂದುಕೊಡುವಂಥದ್ದು. ಈ ಜಗದಾಖ್ಯ ವೃಕ್ಷವನ್ನು ವರ್ಣನೆ ಮಾಡ್ತಾ ಇದನ್ನು ತಿಳಿದರೆ ದೇವರನ್ನು ತಿಳಿದ ಹಾಗೆ. ಈ ಜಗತ್ತು ಇದು ಎಂಥದ್ದು? ಊರ್ಧ್ವಮೂಲ ಅಧಶಾಕಂ ಅಶ್ವತ್ಥಂ ಪ್ರಾಹುಹು ಅವ್ಯಯಂ ಛಂದಾಂಸಿ ಯಸ್ಯ ಪರ್ಣಾನಿ ಯಸ್ತಂ ವೇದ ಸವೇದವಿತ್. ಯಾರು ಇದನ್ನು ತಿಳಿದಿದ್ದಾನೆ ಅವನು ಎಲ್ಲವನ್ನೂ ತಿಳಿದ ಹಾಗೆ. ಎಲ್ಲವನ್ನು ತಿಳಿಯಬೇಕು ಅಂತ ಇದ್ದರೆ ಈ ಜಗತ್ತನ್ನು ಮೊದಲು ತಿಳ್ಕೊಳ್ಬೇಕು. ಜಗತ್ತು ತಿಳಿದರೆ ಜಗದಾಧಾರನಾದ ಭಗವಂತನ ತಿಳುವಳಿಕೆ ನಮಗೆ ಬರುತ್ತೆ. ಜಗದಪಿ ತಥಾ ಅವಗಂತವ್ಯಂ ಅಂತಾರೆ. ಕಣ್ಣಿಗೆ ಕಾಣದ ದೇವರನ್ನು ಕಾಣುವ ಬಯಕೆ ಇದ್ದರೆ ಆ ಭಗವಂತನೇ ಆಶ್ರಯನಾಗಿ ಉಳ್ಳ, ಆ ಭಗವಂತನೇ ಕಾರಣಕರ್ತನಾದ ಅವನ ಕಾರ್ಯ ಈ ಜಗತ್ತು. ಈ ಜಗತ್ತು ಯಾರ ಕಾರ್ಯ, ಯಾರ ನಿರ್ಮಾಣ, ಈ ಜಗತ್ತು ಯಾರಲ್ಲಿ ಆಶ್ರಯವಾಗಿದೆ? ಭಗವಂತನಲ್ಲಿ. ಹಾಗಾದರೆ ಆ ದೇವರ ಕಾರ್ಯವನ್ನು ಚೆನ್ನಾಗಿ ತಿಳಿದರೆ ದೇವರನ್ನು ತಿಳಿದ ಹಾಗೆ. ಈ ಜಗತ್ತು ಅಧಶಾಖ, ಶಾಖೋ ಸಾಮಾನ್ಯವಾದ ವೃಕ್ಷ ಬುಡ ಕೆಳಗೆ, ಅದರ ಶಾಖೆಗಳು ಎಲೆಗಳು ಎಲ್ಲ ಮೇಲೆ. ಆದರೆ ಈ ವೃಕ್ಷದ ಒಳಗೆ ಮೂಲ ಮೇಲೆ. ಊರ್ಧ್ವ ಪವಿತ್ರೋ ವಾಜನೀವ ಸ್ವಮೃತಮಸ್ಮಿ. ಊರ್ಧ್ವ ಅದು ಮೂಲ, ಇದಕ್ಕೆ ಮೂಲವಾದದ್ದು ಊರ್ಧ್ವ ಮೇಲಿದೆ. ಮೇಲೆ ಅಂದರೆ ಯಾರು ನೋಡಿ, ಸಾಮಾನ್ಯವಾಗಿ ಎಲ್ಲ ದೇವರೇ ನೋಡ್ಕೊಳ್ತಾನೆ ಅನ್ನುವಾಗ ನಾವು ಕೈ ಮೇಲೆ ತೋರಿಸ್ತೀವಿ, ಎಲ್ಲ ಅವನಿಗೆ ಬಿಟ್ಟದ್ದು, ಯಾರು ಕೆಳಗೆ ತೋರಿಸಲ್ಲ. ನಮ್ಮೆಲ್ಲರಿಗೆ ಗೊತ್ತು ದೇವರು ಎಲ್ಲಿ? ಊರ್ಧ್ವ ಮೇಲಿದ್ದಾನೆ, ಎಲ್ಲರಿಗಿಂತೂ ಮೇಲೆ. ಅವನನ್ನು ಬಿಟ್ಟು ಉಳಿದದ್ದೆಲ್ಲ ಅವನಿಗಿಂತಲೂ ಕೆಳಗೆ, ಅದು ಅಧ. ಊರ್ಧ್ವ ಮೂಲ ಅಧಶಾಖ. ಈ ಜಗತ್ತು ಇದರ ಬುಡ ಅದು ವಿಷ್ಣುವಿಗಿಂತ ಕೆಳಗಿರುವಂತಹ ಬ್ರಹ್ಮಾದಿ ದೇವತೆಗಳು. ಇದು ಎಂಥದ್ದು ಅಂದರೆ ಅಶ್ವತ್ಥ. ಅಶ್ವತ್ಥ ಅಂದರೆ ಅಶ್ವವತ್. ಅಶ್ವ ಅಂದರೆ ಗೊತ್ತಿದೆ, ಕುದುರೆ. ಕುದುರೆ ಸಾಮಾನ್ಯವಾಗಿ ಚಂಚಲಕ್ಕೆ ಹೆಸರಾದ ಪ್ರಾಣಿ. ಈ ನೋಡಿ, ಈ ಕುದುರೆಗಳಿಗೆಲ್ಲ ಹೀಗೆ ಒಂದು ಹಾಕಿರ್ತಾರೆ. ಯಾಕೆಂದರೆ ಇದು ತೆಗೆದುಬಿಟ್ರೆ ಅದು ಯಾವ ಕಡೆ ಹೋಗುತ್ತೆ ಹೇಳಲಿಕ್ಕೆ ಬರೋಲ್ಲ. ಯಾಕೆಂದರೆ ಅದು ತುಂಬ ಚಂಚಲ. ಚಂಚಲ ಅಂದರೆ ಒಂದು ಕ್ಷಣ ಇದ್ದಾಗೆ ಇನ್ನೊಂದು ಕ್ಷಣ ಇರೋಲ್ಲ. ಅಥವಾ ಶ್ವ ಅಂದರೆ ನಾಳೆ, ನಾಳೆ ನ ಇಲ್ಲ, ಇವತ್ತು ಇದ್ದಾಗೆ ಈ ಜಗತ್ತು ನಾಳೆ ಇಲ್ಲ. ಅದಕ್ಕೆ ಇದನ್ನು ಅಶ್ವತ್ಥ ಅಂತ ಕರೆದಿದ್ದಾರೆ. ಜಗತ್ತು ಯಾವಾಗಲೂ ಇರುತ್ತೆ, ಪ್ರವಾಹ ಥರ ಇರುತ್ತೆ, ಆದರೆ ಒಂದೇ ರೀತಿ ಇರೋಲ್ಲ. ಇಂತಹ ಜಗತ್ತು. ವೇದವಾಕ್ಯಗಳು ಛಂದಾಂಸಿ ಯಸ್ಯ ಪರ್ಣಾನಿ. ಪರ್ಣ ಅಂದರೆ ಎಲೆಗಳು. ಈ ಎಲೆ, ಈ ಜಗತ್ತು, ಈ ಮೂಲವಾದ ಭಗವಂತ, ಇದನ್ನು ತಿಳಿದರೆ ಅವನನ್ನು ವೇದವಿತ್, ಚೆನ್ನಾಗಿ ತಿಳಿದವ ಅಂತ ಕರಿತಾ ಇದ್ದಾರೆ.
ಅಧಶ್ಚೂರ್ಧ್ವಂ ಪ್ರಸೃತಾ ತಸ್ಯ ಶಾಖಾ ಗುಣಪ್ರವೃದ್ಧಾ ವಿಷಯ ಪ್ರವಾಲಾಃ ಅಧಶ್ಚ ಮೂಲಾನ್ಯನುಸಂತತಾನಿ ಕರ್ಮಾನುಬಂಧೀನಿ ಮನುಷ್ಯಲೋಕೇ ನರೂಪಮಸ್ಯೇಹ ತಥೋಪಲಭ್ಯತೆ ನಾಂತೋ ನ ಚಾದಿರ್ನ ಚ ಸಂಪ್ರತಿಷ್ಠಾ ಅಶ್ವತ್ಥಮೇನಂ ಸುವಿರೂಢಮೂಲಂ ಅಶಂಗಶಸ್ತ್ರೇಣ ದೃಢೇನ ಚಿತ್ವಾ. ಈ ಪದ್ಯಗಳಲ್ಲಿ ತ್ರಿಗುಣಗಳಿಂದ ಚೆನ್ನಾಗಿ ಬಲಿತಂತಹ ಇದರ ಶಾಖೆಗಳು, ಈ ವೃಕ್ಷದ ಶಾಖೆಗಳು, ಇದು ಕೇವಲ ಕೆಳಗೆ ಮಾತ್ರ ಇಲ್ಲ, ಮೇಲೂ ಕೂಡ ಇದೆ. ಸತ್ಯಲೋಕದ ತನಕ ಹಬ್ಬಿದ ವೃಕ್ಷ ಇದು. ಸತ್ಯಲೋಕದಲ್ಲಿರುವ ಬ್ರಹ್ಮಾದಿ ಜೀವೋತ್ತಮರಾದ ಚೇತನವೂ ಕೂಡ ಆ ಭಗವಂತನಿಗೆ ಅಧೀನರಾದ ಕಾರಣ ಅಧಶ್ಚ ಊರ್ಧ್ವಂ ಪ್ರಸೃತಾ ತಸ್ಯ ಶಾಖಾ, ಈ ಜಗದಾಖ್ಯ ವೃಕ್ಷದ ಶಾಖೆಗಳು ಕೆಳಗೆ ಮಾತ್ರ ಬಂದಿರೋದಲ್ಲ, ಮೇಲೂ ಇದೆ. ಅಂದರೆ ಸತ್ಯಲೋಕೇಶ್ವರರಾದ ಬ್ರಹ್ಮಾದಿಗಳು ಕೂಡ ಈ ಜಗತ್ತಿನ ವೃಕ್ಷದ ಶಾಖೆಗಳು. ಇವರೆಲ್ಲರಿಗಿಂತಲೂ ಊರ್ಧ್ವ ಮೇಲಿರುವವ ಭಗವಂತ, ಅವನಿಗೆ ಅಧೀನರಾದ ಈ ಎಲ್ಲರೂ ಕೂಡ ಶಾಖೋಪಶಾಖೆಗಳಂತೆ ಇರುವಂಥದ್ದು. ಶಬ್ದಾದಿ ಇಂದ್ರಿಯ ವಿಷಯಗಳು, ಕಿವಿಗೆ ಕೇಳೋದು, ಮೂಗಿಗೆ ಗಂಧ, ನಾಲಿಗೆಗೆ ರಸ, ಅಂದರೆ ಶಬ್ದ ಸ್ಪರ್ಶ ರೂಪ ರಸ ಗಂಧಗಳು ಕಣ್ಣು ಕೈ ಕಾಲು ಕಿವಿ ನಾಲಿಗೆಗೆ ಈ ವಿಷಯಗಳೇ ಚಿಗುರಿದ್ದ ಹಾಗೆ. ಚಿಗುರು ಅದು ಬಹಳ ಆಸ್ವಾದನೆ ಮಾಡಲಿಕ್ಕೆ ನೋಡಲಿಕ್ಕೆ ಚೆನ್ನಾಗಿರುತ್ತೆ. ಆದರೆ ಈ ವಿಷಯ ಪದಾರ್ಥವನ್ನು ನೀವು ಆಸ್ವಾದನೆ ಮಾಡಿದ್ರಿ, ಚಿಗುರನ್ನೇ ತಿಂದುಬಿಟ್ರಿ ಅಂದರೆ ಮುಂದೆ ಫಲ ನಿಮಗೆ ಸಿಗೋಲ್ಲ. ಚಿಗುರಿನಂತಿರುವಂತಹ ವಿಷಯ ಪದಾರ್ಥಗಳ ನಿಗ್ರಹ, ಚಿಗುರಿನಂಥ ಎಲೆ ಬಂದಾಗಲೂ ಅದನ್ನು ಕೀಳಲಿಕ್ಕಾಗಲಿ ತಿನ್ನಲಿಕ್ಕಾಗಲಿ ಹೋಗಬಾರ್ದು. ಅಂತಹ ಚಿಗುರು ಇಂದ್ರಿಯಕ್ಕೆ ಸಂಬಂಧಪಟ್ಟ ವಿಷಯಾದಿಗಳೇ ಈ ಜಗತ್ತನ್ನುವ ವೃಕ್ಷದ ಚಿಗುರು ಎಲೆ. ಇದರ ಬುಡ ಸತ್ವಾದಿ ಗುಣಗಳು, ಸತ್ವಗುಣ, ರಜೋಗುಣ, ತಮೋಗುಣಗಳು, ಏನು ನಿನ್ನೆ ಗುಣತ್ರಯ ವಿಭಾಗವನ್ನು ಹೇಳಿದ. ಈ ವೃಕ್ಷದ ಮೂರು ಬೇರುಗಳು, ಇದಕ್ಕೂ ಮೂಲವಾಗಿ ಚಿತ್ ಪ್ರಕೃತಿಯಾದ ರಮಾದೇವಿ, ಅವಳ ಅಧೀನವಾಗಿರುವಂತಹ ಜಡ ಪ್ರಕೃತಿ, ಅದು ಸತ್ವ ರಜ ತಮೋ ಗುಣಗಳು. ಇದು ಏನಾಗಿದೆ ಅಂದರೆ ಮನುಷ್ಯ ಲೋಕದಲ್ಲಿ ಕರ್ಮಾನುಬಂಧೀನಿ ಮನುಷ್ಯ ಲೋಕೆ, ಕರ್ಮಕ್ಕೆ ತಕ್ಕಂತಹ ಫಲವನ್ನು ಕೆಳಗೆ ಮೇಲೆ, ಮೇಲಿನ ಲೋಕದಲ್ಲಿಯೂ ಕೆಳಗಿನ ಲೋಕದಲ್ಲಿಯೂ, ಮನುಷ್ಯ ಲೋಕದಲ್ಲಿ ಮಾಡಿದ ಕರ್ಮಕ್ಕೆ ಫಲ ಶುಭೇನ ಕರ್ಮಣ ಸ್ವರ್ಗಂ ನಿರಯಂಚ ವಿಕರ್ಮಣಃ. ಈ ವೃಕ್ಷದ ಫಲ ಮೇಲಿದೆ ಕೆಳಗಿದೆ. ಇಲ್ಲಿ ಕಥೆ ಏನಂದರೆ, ಈ ಫಲಕ್ಕೂ ಈ ಕರ್ಮಕ್ಕೂ ಈ ಬೇರಿಗೂ ಈ ವೃಕ್ಷಕ್ಕೂ ಎಲ್ಲಕ್ಕೂ ಮೂಲ ಆಧಾರ ಆ ಭಗವಂತ. ನರೂಪಮಸ್ಯೇಹ ತಥೋಪಲಭ್ಯತೆ. ಈ ವೃಕ್ಷ ಯಾರಿಗೂ ಎಂದೆಂದಿಗೂ ಸಮಗ್ರವಾಗಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ಇದರ ಕೊನೆಯಾಗಲಿ ನಾಂತೋ ನಚಾದಿರ್ ನಚ ಸಂಪ್ರತಿಷ್ಠ, ಇದರ ತುದಿಯಾಗಲಿ ಇದರ ಕೊನೆಯಾಗಲಿ ಇದರ ನೆಲೆಯಾಗಲಿ ಇದು ಅಗೋಚರ. ಇದರ ಅರ್ಥ, ಇದರ ಆದಿ ತುದಿ ಅಂದರೆ ಸೃಷ್ಟಿ, ಇದರ ಕೊನೆ ಅಂದರೆ ಲಯ, ಇದರ ಸ್ಥಿತಿ ಅಂದರೆ ಇರುವಿಕೆ. ಇದು ಭಗವಂತನ ವ್ಯಾಪಾರ. ದೇವರು ಈ ಜಗದ ಸೃಷ್ಟಿ ಸ್ಥಿತಿ ಲಯವನ್ನು ಹೇಗೆ ಮಾಡ್ತಾನೆ ಅನ್ನೋದು ಇದರ ಪರಿಪೂರ್ಣವಾದ ಪರಿಚಯ ಬ್ರಹ್ಮಾದಿ ಚೇತನಕ್ಕೂ ಇಲ್ಲಂತೆ. ಭಗವಂತ ಮಾಡುವ ಈ ಅದ್ಭುತವಾದ ವ್ಯಾಪಾರದ ಸಮಗ್ರ ಪರಿಚಯ ಹೇಗೆ ಇದು? ದುರ್ವಿಭಾವ್ಯಂ ಅಧೀಶ್ವರೈಹಿ. ವಿದುರ ಮೈತ್ರೇಯರನ್ನ ಸೃಷ್ಟಿಯ ಬಗ್ಗೆ ಪ್ರಶ್ನೆ ಮಾಡುವಾಗ ಮೈತ್ರೇಯರಿಗೆ ಹೇಳ್ತಾನೆ, ಭಗವಂತನ ಅದ್ಭುತವಾದ ಸೃಷ್ಟಿ ಸ್ಥಿತಿ ಲಯವನ್ನು ನನಗೆ ಬಣ್ಣಿಸಿ ಹೇಳಿ. ದೇವರ ಈ ಅದ್ಭುತವಾದ ಸೃಷ್ಟಿ ದೇವಾನು ದೇವತೆಗಳು ಕೂಡ ಪರಿಪೂರ್ಣವಾಗಿ ತಿಳಿಲಿಕ್ಕೆ ಆಗೋಲ್ಲ. ಈ ಜಗತ್ತಿನ ಬಗ್ಗೆ ಪರಿಪೂರ್ಣವಾದ ಪರಿಚಯ ಇಲ್ಲ.
ಹಿಂದೆ ಹೇಳುವಾಗ ಕ್ಷೇತ್ರ ಕ್ಷೇತ್ರಜ್ಞ ಯೋಗದಲ್ಲಿ ಹೇಳುವಾಗ ಈ ಜಗತ್ತೇ ಕ್ಷೇತ್ರ, ಈ ಜಗದ ಒಳ ಹೊರಗಿರುವ ಭಗವಂತನೇ ಕ್ಷೇತ್ರಜ್ಞ ಅಂತ ವರ್ಣನೆ ಮಾಡಿದ್ದಾರೆ. ಕ್ಷೇತ್ರಜ್ಞ ಯಾಕೆ? ಎಲ್ಲದರ ಒಳಗೆ, ಎಲ್ಲ ವಸ್ತುವಿನ ಒಳಗಿರುವ ಭಗವಂತನಿಗೆ ಮಾತ್ರ ಈ ಜಗತ್ತಿನ ಈ ಕ್ಷೇತ್ರದ ಸಮಗ್ರ ಪರಿಚಯ ಇದೆಯೇ ವಿನಃ ಮತ್ತೆ ಯಾರಿಗೂ ಕೂಡ ಈ ಜಗತ್ತು ಹೀಗೆ, ಇದರ ಹುಟ್ಟಿನ ಮೊದಲು ಹೀಗೆ, ಇದರ ಲಯ ಹೀಗೆ ಅನ್ನೋದು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇಂತಹ ಈ ವೃಕ್ಷ ಏನಿದೆ ಇದು ಆಳವಾಗಿ ಬೇರೂರಿರ್ತಕ್ಕಂಥ ಸುವಿರೂಢ ಮೂಲಂ, ಇದರ ಮೂಲ ಸುವಿರೂಢ, ಅತ್ಯಂತ ಆಳವಾಗಿ ಹೋಗಿದೆ. ಇದನ್ನು ತಿಳ್ಕೊಳ್ಬೇಕು. ಇದನ್ನು ಅಶಂಗ ಶಸ್ತ್ರೇಣ ದೃಢೇನ ಚಿತ್ವ. ಚಿತ್ವ ಅಂದರೆ ಸಾಮಾನ್ಯವಾಗಿ ಕತ್ತರಿಸು ಅಂತ. ಆದರೆ ಆಚಾರ್ಯರು ಇಲ್ಲಿ ಅರ್ಥ ಮಾಡುವಾಗ ಚಿತ್ವ ಅನ್ನುವ ಶಬ್ದಕ್ಕೆ ಛೇದನ ಹೇಳಿಲ್ಲ, ವಿಮರ್ಶೆ ಮಾಡು, ಚೆನ್ನಾಗಿ ತಿಳಿದುಕೋ. ಜನಿವಾರ ಗಂಟು ಹಾಕಿದಾಗ ಅದನ್ನು ಕೊಟ್ಟರೆ ಕತ್ತರಿಸಿ ಕೊಡು ಅಂತ ಅರ್ಥ ಅಲ್ಲ, ಬಿಡಿಸಿ ಕೊಡು, ಛೇದನೆ ಮಾಡು ಅಂದರೆ ಅಸಂಗ ಅನ್ನುವ ಶಸ್ತ್ರದಿಂದ ಇದನ್ನು ನಾವು ವಿವೇಚನೆ ಮಾಡಬೇಕು, ಚೆನ್ನಾಗಿ ತಿಳ್ಕೊಳ್ಬೇಕು. ಜಗತ್ತು ಚೆನ್ನಾಗಿ ತಿಳಿದಾಗ ಜಗದಪಿ ತಥಾ ಅವಗಂತವ್ಯಂ ಅಂತಾರೆ ಟೀಕಾಕೃತ್ಪಾದರು. ನೀವು ಜಗತ್ತಿನ ಪರಿಚಯವನ್ನು ಚೆನ್ನಾಗಿ ಮಾಡಿಕೊಂಡಾಗ ಜಗತ್ತಿಗಿಂತ ಅತ್ಯಂತ ವಿಲಕ್ಷಣನಾದ, ಜಗದ್ಭಿನ್ನನಾದ, ಜಗತ್ಕಾರಣನಾದ ಆ ಭಗವಂತನನ್ನು ಕಾಣಲಿಕ್ಕೆ ಸಾಧ್ಯ. ಇಷ್ಟು ವಿವೇಚನೆ ಮಾಡುವಾಗ ಈ ಜಗತ್ತು ಅಶ್ವತ್ಥ ವೃಕ್ಷ, ಅಶ್ವದಂತೆ ಚಂಚಲವಾಗಿ ಇರುವಂಥದ್ದು. ಈ ಅಶ್ವ ಬಿಟ್ಟರೆ ಸಾಕದು ಮೇಲೆ ಬರುತ್ತೆ, ನಿಲ್ಲುವ ಪರಿಸ್ಥಿತಿಯೇ ಇಲ್ಲ. ಹಾಗೆ ಈ ಜಗತ್ತು ಇದನ್ನು ನಿಲ್ಲಿಸ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ನಾನಿಲ್ಲ ಅಂದರೆ ಸೂರ್ಯ ಬರೋಲ್ಲ, ಚಂದ್ರ ಬರೋಲ್ಲ, ಇಲ್ಲ. ನೀವಿದ್ರೂ ಅಟ್ಟೆ, ನೀವಿಲ್ದಿದ್ರೂ ಅಟ್ಟೆ, ಜಗತ್ತು ಸದಾ ಧಾವಿಸ್ತಾ ಇರುತ್ತೆ, ಇದಕ್ಕೆ ತಡೆ ಇಲ್ಲ. ಈ ಜಗತ್ತು ಅಶ್ವತ್ಥ ಅಂದರೆ ಇವತ್ತಿದ್ದಾಗ ನಾಳೆ ಇಲ್ಲ, ಚಂಚಲ. ಚಂಚಲವಾದ ಜಗತ್ತನ್ನು ನಂಬಬೇಡ.
ಜಗದ ಒಳಗಿರುವ ನಿಶ್ಚಲನಾದ, ಚಂಚಲನಲ್ಲದ ಆ ಭಗವಂತನ ಚಿಂತನೆ ಮಾಡಬೇಕು. ಅಶ್ವತ್ಥದಂತೆ ಭಗವಂತ ಅಲ್ಲ. ಈ ಅಶ್ವತ್ಥ ಅಂದರೆ ಶ್ವಾಹ ನಾ, ನಾಳೆ ಇಲ್ಲ ಈ ಜಗತ್ತಿಗೆ. ಆದರೆ ಭಗವಂತ ಇವತ್ತಿದ್ದಾನೆ, ನಾಳೆ ಇಲ್ಲ, ಇವತ್ತೊಂಥರ ನಾಳೆ ಒಂಥರ, ಹೀಗಲ್ಲ. ಅದಕ್ಕೆ ಜಗತ್ತಿಗಿಂತ ವಿಲಕ್ಷಣ ಇವನು, ಜಗತ್ತಿಗಿಂತ ಭಿನ್ನ, ಜಗತ್ತಿಗಿಂತ ವಿಲಕ್ಷಣ. ಜಗತ್ತಿನ ಚಿಂತನೆ ಬಿಡು, ಜಗದೀಶನ ಚಿಂತನೆ ಮಾಡು. ನಾವು ತದಲಂ ಬಹುಲೋಕ ವಿಚಿಂತನೆಯ, ನಾವಿಡೀ ನಮ್ಮ ಜೀವನದ ಉದ್ದಕ್ಕೂ ದೇವರು ಒಂದನ್ನು ಬಿಟ್ಟು ಉಳಿದದ್ದೆಲ್ಲ ಚಿಂತೆ ಮಾಡ್ತಾ ಇದ್ದೀವಿ. ಆದರೆ ಜಗದ್ಗುರು ಮಧ್ವಾಚಾರ್ಯರು ಜಗದೊಡೆಯನಾದ ಕೃಷ್ಣ ಅರ್ಜುನನ ನೆಪ ಮಾಡಿಕೊಂಡು ಯಾವುದರ ಚಿಂತನೆ ಮಾಡಬೇಕು, ಯಾವುದರ ಚಿಂತನೆ ಬಿಡಬೇಕು. ನಮ್ಮ ಕಣ್ಣಿಗೆ ಕಾಣುವ ಈ ಜಗತ್ತು ಇದನ್ನು ಸರಿಯಾಗಿ ತಿಳಿದರೆ, ಏನಂತ ತಿಳಿದರೆ, ಇದು ಶಾಶ್ವತ ಅಲ್ಲ, ಇದು ನನ್ನ ಹಿಂದೆ ಬರೋದಲ್ಲ, ಇದನ್ನು ನಂಬಿದ್ರೆ ಪ್ರಯೋಜನ ಇಲ್ಲ, ಯಾವುದು ಶಾಶ್ವತ ಅದನ್ನು ನಂಬಬೇಕು. ಹಾಗಾದ್ರೆ ಗೊತ್ತಾಗಬೇಕು ನಿಮಗೆ ಯಾವುದು ಶಾಶ್ವತವಾದದ್ದು, ಯಾವುದು ಒಂದೇ ರೀತಿ ಇರುವಂಥದ್ದು. ಆ ಅನಾದಿಯಿಂದ ಅನಂತ ಕಾಲದವರೆಗೆ ಭಗವಂತ ಒಂದೇ ತೆರನಾಗಿ ಇರ್ತಾನೆ. ಅವನು ಎಂದೂ ಚಂಚಲ ಇಲ್ಲ, ಅವನು ಅಚಲನಾಗಿ ಒಂದೇ ರೀತಿ ಸ್ಥಿರವಾಗಿರ್ತಕ್ಕಂಥವನು. ಅಂಥವನ ಚಿಂತನೆಯನ್ನು ಮಾಡಿ ಜೀವನ ಸಾರ್ಥಕ ಮಾಡಿಕೊಳ್ಳಿ.